ವಿಜಯೇಂದ್ರ ಕ್ಷೇತ್ರ ಶಿಕಾರಿಪುರ ಪಟ್ಟಣದಲ್ಲಿ ಹಿಂದೂ ಯುವಕನಿಗೆ ಚಾಕು ಇರಿಲ ಇರಿತ ಆಗಿದೆ. ಚಾಕು ಇರಿತಕ್ಕೆ ಒಳಗಾದ ಹಿಂದೂ ಕಾರ್ಯಕರ್ತನ ಸ್ಥಿತಿ ತೀವ್ರ ಗಂಭೀರವಾಗಿರುವಂಥದ್ದು. ಇಪ್ಪತ್ಮೂರು ವರ್ಷದ ಕುಮದ್ವತಿ ಕಾಲೇಜಿನ ಉಪನ್ಯಾಸಕ ಸುಶೀಲ್ ಸ್ಥಿತಿ ಗಂಭೀರ ಆಗಿರುವಂಥದ್ದು. ಬೈಕ್ ವೀಲಿಂಗ್ ಮಾಡ್ತಿದ್ದವರಿಗೆ ಬುದ್ಧಿ ಹೇಳಿದ್ದಕ್ಕೆ ಚಾಕು ಇರಿದಿದ್ದಾರೆ. ಈ ಒಂದು ಆರೋಪ ಕೇಳಿ ಬರ್ತಾ ಇದೆ. ಶಿಕಾರಿಪುರ ಪಟ್ಟಣದ ದೊಡ್ಡಪೇಟೆ ಮುಖ್ಯ ರಸ್ತೆಯ ವಿಠ್ಠಲ ದೇವಸ್ಥಾನದ ಬಳಿ ಘಟನೆ ಸಂಭವಿಸಿದೆ. ಅನ್ಯಕೋಮಿನ ನಾಲ್ವರ ಯುವಕರಿಂದ ಈ ಕೃತ್ಯ ಆಗಿದೆ. ಶಿಕಾರಿಪುರದಲ್ಲಿ ಉದ್ವಿಗ್ನದ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ಹಿಂದೂ ಜಾಗರಣ ವೇದಿಕೆಯ ಸುಶೀಲ್ ಹೊಟ್ಟೆ ಹಾಗೂ ಎದೆ ಭಾಗಕ್ಕೆ ಚಾಕು ಇರಿಯಲಾಗಿದೆ. ಗಾಯಾಳು ಸುಶೀಲ್ಗೆ ಶಿಕಾರಿಪುರ ಆಸ್ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ. ಮತ್ತೊಂದು ಕಡೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಆತನನ್ನ ರವಾನೆ ಕೂಡ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಈಗಾಗಲೇ ಪೊಲೀಸರು ದೌಡಾಯಿಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಶಿಕಾರಿಪುರದಲ್ಲಿ ಹಿಂದೂ ಯುವಕನಿಗೆ ಚಾಕು ಇರಿಯಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ವಿನಯ್ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿನಯ್, ಇಲ್ಲಿ ಬೈಕ್ ವೀಲಿಂಗ್ ಮಾಡ್ತಿದ್ದವರಿಗೆ ಬುದ್ಧಿ ಹೇಳಿದ್ದಕ್ಕೆ ಚಾಕು ಇರಿಯಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸೊ ಏನೆಲ್ಲ ಇದೆ ಹೆಚ್ಚಿನ ಡೀಟೇಲ್ಸ್ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ಆ ಚೇತನ್, ಏನು ಕಳೆದ ಎರಡು ಮೂರು ದಿನಗಳಿಂದ ಒಂದು ಏನು ಪ್ರತಿಭಟನೆ ಕೂಡ ಆಗಿತ್ತು. ಏನು ಶಿಕಾರಿಪುರದ ಪಟ್ಟಣದಲ್ಲಿ ಆ, ಒಂದಿಷ್ಟು ಏನು ಪೊಲೀಸರ ಮೇಲೆ ಏನು ಅವರ ಆ ಏನು ಠಾಣೆ ಇದೆ, ಅದ್ರ ಮುಂದೆ ಕೂಡ ಒಂದು ಪ್ರತಿಭಟನೆ ಆಗುತ್ತೆ. ಹಿಂದೂ ಯುವಕರ ಮೇಲೆ ಹಲ್ಲೆ ಆಗ್ತಾ ಇದೆ, ಆದ್ರೆ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ಳಲಾಗ್ತಿಲ್ಲ ಅಂತ ಹೇಳಿ ಒಂದು ಮಾತು ಕೂಡ ಕೇಳಿ ಬರ್ತದೆ. ಅದಾದ ಬಳಿಕ ಈಗ ಎರಡನೇ ಎರಡೇ ದಿನಕ್ಕೆ ಈಗ ಒಂದು ಚಾಕು ಇರಿತ ಕೂಡ ಆಗಿದೆ ಹಿಂದೂ ಯುವಕನ ಮೇಲೆ. ಅಂದ್ರೆ ಬೈಕ್ ಆ ಏನು ಇದಾಗ್ತಾ ಇರುತ್ತೆ, ಏನು ವೀಲಿಂಗ್ ಅನ್ನ ಮಾಡ್ತಾ ಇರುತ್ತೆ, ಅದನ್ನ ತಡೆಯೋದಕ್ಕೆ, ಆದ್ರೆ ನೀವು ಮಾಡಬೇಡಿ ಅಂತ ಬುದ್ಧಿವಾದ ಹೇಳಿದಕ್ಕೆ ಒಬ್ಬ ನಾಲ್ಕು ಜನರ ಗುಂಪು ಬಂದು ಏಕಾಏಕಿ ಆ ಯುವಕನ ಮೇಲೆ ಹಲ್ಲೆ ಮಾಡಿ ಆತನ ಚಾಕು ಇರಿತವನ್ನು ಮಾಡಿದ್ದಾರೆ. ಈಗ ಆತನನ್ನ ಶಿಕಾರಿಪುರದ ಏನು ಸ್ಥಳೀಯ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಈಗ ಶಿವಮೊಗ್ಗಕ್ಕೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಈಗ ಕರೆತರಲಾಗಿದೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಚೇತನ್. ಈಗ
ಓಕೆ, ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ? ಆ ಈ ಚಾಕು ಇರಿದವರು ಯಾರಾದರೂ ಸಿಕ್ಕಿದಾರಾ ಹೇಗೆ ಅಂತ?
ಸದ್ಯ ಚೇತನ್, ಯಾವುದೇ ರೀತಿಯ ಯಾರು ಚುಚ್ಚಿದ್ರು ಅನ್ನೋದೊಂದು, ಅಂದ್ರೆ ಆ ಅಲ್ಲಿಯ ಯುವಕರೇನಿದ್ದಾರೆ ಅವರು ನಾಲ್ಕು ಜನಕ್ಕೆ ಯಾರು ಬುದ್ಧಿವಾದ ಹೇಳಿದ್ರು ಅವರು ಆ ರೀತಿಯ ಮಾಡಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ, ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಎರಡು ದಿನಗಳ ಮೂರ್ನಾಲ್ಕು ದಿನಗಳಿನ ಹಿಂದೆ ಆತನು ಬುದ್ಧಿವಾದನ ಹೇಳಿರ್ತಾನೆ, ಇಲ್ಲಿ ಈ ತರ ವೀಲಿಂಗ್ ಮಾಡ್ಬೇಡಿ ಅಂತ ಹೇಳಿದಾಗ ಆ ಏನು ಇವತ್ತು ಕೂಡ ಅದೇ ರೀತಿಯಾಗಿ ಹೇಳ್ತಾರೆ. ಆಗ ಬಂದಂತ ಯುವಕರು ಒಂದು ಅರ್ಧ ಗಂಟೆ ನಂತರ ಒಂದು ಗುಂಪನ್ನ ಕಟ್ಕೊಂಡು, ನಾಲ್ಕು ಜನರ ಗುಂಪನ್ನ ಕಟ್ಕೊಂಡು ಬಂದು ಏಕಾಏಕಿ ಆತನ ಮೇಲೆ ಆ ದಾಳಿಯನ್ನ ನಡೆಸ್ತಾರೆ, ಹಾಗೆ ಚಾಕುನ ಇರ್ತಾನೆ ಇರ್ತಾ ಮಾಡ್ತಾರೆ. ಇದರಿಂದಾಗಿ ತೀವ್ರ ಗಾಯ ಒಳಗಾಗಿ ಈಗ ಆತನನ್ನ ಆಸ್ಪತ್ರೆಗೆ ಸೇರಿಸಲಾಗುತ್ತೆ ಚೇತನ್. ಈಗ ಸದ್ಯದ ಮಟ್ಟಿಗೆ ಏನು ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನ ಶಿಕಾರಿಪುರದಲ್ಲಿ ಮಾಡ್ಕೊಂಡಿದ್ದಾರೆ. ಈಗ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಆತನ ಚಿಕಿತ್ಸೆ ಮುಂದುವರೆದಿದೆ. ಅಲ್ಲಿ ಒಂದಿಷ್ಟು ಜನರು ಕೂಡ ಈಗ ಸೇರ್ತಾ ಇದ್ದಾರೆ ಚೇತನ್. ಈಗ ಸದ್ಯದ ಪರಿಸ್ಥಿತಿಯನ್ನ ಈಗ ಪೊಲೀಸರು ತಿಳಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಚೇತನ್.
ಎಸ್, ಈಗ ಇನ್ನೊಂದು ಕಡೆ ಇಲ್ಲಿ ಹಿಂದೂ ಜಾಗರಣ ವೇದಿಕೆ ಸುಶೀಲ್ ಮೇಲೇನೀಗ ಚಾಕು ಇರಿತ ಆಗಿದೆಯಲ್ಲ, ಅನ್ಯ ಕೋಮಿನವರು ಇಲ್ಲಿ ಚಾಕು ಇರಿದಿದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಯಾರು ಎತ್ತ ಏನು ಈ ಅನ್ಯ ಕೋಮಿನವರು ಯಾರು ಅನ್ನೋದ್ರ ಬಗ್ಗೆ ಏನಾದರೂ ತನಿಖೆ ನಡೀತಾ ಇದೆಯಾ?
ಹೌದು ಚೇತನ್, ಈಗ ಯಾಕ್ ಯಾರು ಆತನ ಮೇಲೆ ಅಂದ್ರೆ ಈ ಹಿಂದೆ ಕೂಡ ಎರಡು ಮೂರು ದಿನಗಳ ಹಿಂದೆ ಆತ ಬುದ್ಧಿವಾದನ ಹೇಳಿದ್ದ, ಅದು ಅದ್ರ ಬಗ್ಗೆ ಗಮನವನ್ನ ಕೂಡ ಸೆಳೆದಿದ್ದ.
ಎಸ್ ವಿನಯ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗ್ತೀನಿ. ಇನ್ನ ಎಸ್ ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ವಿಜೇಂದ್ರ ಕ್ಷೇತ್ರ ಶಿಕಾರಿಪುರದ ಪಟ್ಟಣದಲ್ಲಿ ಸಾಕಷ್ಟು ಉದ್ವಿಗ್ನದ ವಾತಾವರಣ ಸೃಷ್ಟಿಯಾಗಿದೆ. ಎಸ್ ವಿನಯ್, ಆಗ್ಲೇ ಹೇಳ್ತಾ ಇದ್ರಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಹೇಳಿ.
ಹೌದು ಚೇತನ್, ಏನು ಶಿವಮೊಗ್ಗದ ಸಂಬಂಧಪಟ್ಟಂತೆ ಇದು ಕೋಮು ಸೂಕ್ಷ್ಮವಾದ ಪ್ರದೇಶ. ಈ ಪ್ರದೇಶದಲ್ಲಿ ಹಲವಾರು ಪ್ರಕರಣಗಳು ಈ ರೀತಿಯ ದಾಖಲಾಗ್ತವೆ. ಆದ್ರೆ ಈಗ ಏನಾಗಿದೆ ಅಂದ್ರೆ ಏನು ಕಳೆದ ಎರಡು ಮೂರು ದಿನಗಳಿಂದ ಆ ಏನು ಆ ವೀಲಿಂಗ್ ಅನ್ನ ಮಾಡ್ತಾ ಇದ್ದ ವ್ಯಕ್ತಿಗಳ ಮೇಲೆ ಈತ ಏನು ಚಾಕುವನ್ನ ಇರ್ತಕ್ಕ ಒಳಗಾದ ವ್ಯಕ್ತಿ ಹೋಗಿ ಸುಶೀಲ ಇದ್ದಾನೆ, ಆತ ಬುದ್ಧಿವಾದನ ಹೇಳಿರ್ತಾನೆ. ಅದನ್ನ ನೆನಪಲ್ಲಿ ಇಟ್ಕೊಂಡು ಇವತ್ತು ಕೂಡ ಆತ ಅದೇ ರೀತಿ ಅದೇ ಏರಿಯಾದಲ್ಲಿ ಒಂದು ಆ ಶಿಕಾರಿಪುರದ ನಗರದೊಳಗಿರುವಂತ ಏರಿಯಾದೊಳಗೆ ಆತನನ್ನ ಕೇ ಇದೇ ರೀತಿಯಾಗಿ ಬುದ್ಧಿವಾದ ಹೇಳಿದಾಗ ಗುಂಪನ್ನ ಕಟ್ಟಿಕೊಂಡು ಬಂದು ನಾಲ್ಕು ಜನರು.
ಎಸ್ ವಿನಯ್, ಹಾಗೆ ಸಂಪರ್ಕದಲ್ಲಿರಿ. ಎಸ್, ಘಟನಾ ಸ್ಥಳದಲ್ಲಿ ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ನೋಡಿದಂಥವ್ರು ನಮ್ಮ ಜೊತೆ ಈಗ ಮಾತನಾಡೋದಕ್ಕೆ ಇದ್ದಾರೆ, ಶರತ್ನವರು. ಶರತ್ ಅವರೇ ನಮಸ್ಕಾರ.
ಹಾಂ ಸರ್ ನಮಸ್ತೆ
ಶರತ್ ಅವರು, ಹೇಗಾಯ್ತು ಈ ಘಟನೆ ಬಗ್ಗೆ ಹೇಳೋದಾದ್ರೆ?
ಸರ್. ಇದೇನಂದ್ರೆ ಆ ದೊಡ್ಡಪೇಟೆ ಅನ್ನೋ ಒಂದು ಏರಿಯಾ ಇದೆ ಶಿಕಾರಿಪುರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಏರಿಯಾದಲ್ಲಿ ಸುಮಾರು ದಿವಸದಿಂದ ಆ ಹುಡುಗರುಗಳು ವೀಲಿಂಗ್ ಮಾಡ್ತಾ ಇದ್ರು.
ಹ್ಮ್
ಆ ಹುಡುಗ ಮೊದಲೇ ಹೇಳ್ತಾ ಇದ್ದ ನಮ್ಮ ಹತ್ರ ಎಲ್ಲ, ಅಣ್ಣ ತುಂಬಾ ವೀಲಿಂಗ್ ಮಾಡ್ತಾರೆ ಇವರು ಅಂತ ಹೇಳ್ತಾ ಇದ್ದ.
ಹ್ಮ್
ಹೇ ಒಂದ್ಸಲ ಹೇಳ್ತೀನಿ ಅವರಿಗೆ ಅಂತ ಹೇಳ್ತಾ ಇದ್ದ ಸರ್.
ಹ್ಮ್
ಈಗೇನಾಯ್ತು ಅಂತಂದ್ರೆ ಅವನು ಹೇಳಿದನಂತೆ, ನಾವು ಸಹಿತ ಈಗ ಇಲ್ಲಿಗೆ ಬಂದಿದ್ದೀವಿ, ಸ್ಪಾಟಿಗೆ ಬಂದಿದ್ದೀವಿ.
ಹ್ಮ್
ಅವರು ನಮ್ಮ ಹುಡುಗ ಜಾಗರಣ ಕಾರ್ಯಕರ್ತ ನಮ್ಮ ಯೋಗಿ ಅಂತ ಇದ್ದಾನೆ, ಅವ್ರ ತಮ್ಮ ಅವ್ರ ತಮ್ಮ ಅವನು ಅವನು ಇಲ್ಲಿ ಹೇಳಿದಾನೆ.
ಹ್ಮ್ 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 ಹ್ಮ್
ಹೇಳಿ ಆ ದೊಡ್ಡ ಅಲ್ಲಿ ಹೇಳಿ ಹೋಗ್ಬೇಡಪ್ಪ ಸ್ಪೀಡಾಗಿ ಅಂತ ಹೇಳಿದ್ದಕ್ಕೆ ಫಸ್ಟಿಗೆ ಹೇಳಿ ಒಂದು ಸ್ವಲ್ಪ ಇದು ಮಾಡಿ ಕಳಿಸಿದ್ವಿ.
ಹ್ಮ್
ಮತ್ತೆ ನಾಲ್ಕು ಜನ ಬಂದು ಚಾಕು ಚುಚ್ಚಿ ಹೋಗಿದ್ದಾರೆ ಸರ್.
ಹ್ಮ್ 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 ಇವ್ರು ಯಾರು ಏನು ಅನ್ನೋದ್ರ ಬಗ್ಗೆ ಗೊತ್ತಾಗಿದೆ? ಯಾಕಂದ್ರೆ ಮುಂಚೆ ಹೇಳ್ತಿದ್ರು ಇವ್ರು ವೀಲಿಂಗ್ ಜಾಸ್ತಿ ಮಾಡ್ತಿರೋ ಅನ್ನೋಂಥದ್ದು ಹೇಳಿದ್ರು ಸುಶೀಲ್ ಅಂತ ಹೇಳಿದ್ರಲ್ಲ.
ಇಲ್ಲ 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 ಸರ್, ಅದು ತುಂಬಾ ಅವನು ಗೊತ್ತು ಸರ್ ಅದು, ಯಾಕೆಂದ್ರೆ ಅವ್ನು ದೊಡ್ಡಪೇಟೆ ಅವನು, ನಾನು ಬೇರೆ ಏರಿಯಾದವನು.
ಹ್ಮ್ ಹ್ಮ್
ನಂಗೆ ಯಾವಾಗ ಸಿಕ್ತಾಗ ಅಣ್ಣ ಹಿಂಗೆ ನೋಡ್ರಿ ಅಣ್ಣ ಹಿಂಗೆ ಮಾಡ್ತಾರೆ ಅಂತ ಹೇಳಿದಷ್ಟು ಬಿಟ್ರೆ ನಂಗೆ ಬೇರೆ ಥರ ಮಾಹಿತಿ ಇಲ್ಲ ಸರ್.
ಹ್ಮ್
ಅವ್ನು ಇದು ಮಾತ್ರ ಹೇಳ್ತಾ ಇದ್ದ ಯಾವಾಗೂ, ಹಾಂ ಇದು ತುಂಬಾ ಸ್ಪೀಡಿಂಗ್ ಮಾಡ್ತಾರೆ ಇವ್ರಿಗೆ ಒಂದ್ಸಲ ಹೇಳ್ತೀನಿ ಅಣ್ಣ ನಾನು ಹೇಳ್ತೀನಿ ಅಣ್ಣ ಅಂತ ಹೇಳ್ತಾ ಇದ್ದ.
ಹ್ಮ್ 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 ಹ್ಮ್
ಆದರೆ ಇವತ್ತು ನಾವಿಲ್ಲ ಸರ್, ನಾವಿರ್ಲಿಲ್ಲ.
ಹ್ಮ್
ನಾವು ನಮ್ಮ ನಾಟಕ ಇತ್ತು, ಸಾವರ್ಕರ್ ನಾಟಕ ನೋಡಕ್ ಹೋಗಿದ್ವಿ. ನಾವು ಅಲ್ಲಿ ಖುಷಿಯಿಂದ ಹೊರಗಡೆ ಬರ್ತಾ ಇದ್ವಿ, ನಂಗೆ ನ್ಯೂಸ್ ಬಂತು.
ಹ್ಮ್ ಹ್ಮ್ ಹ್ಮ್
ನಾವು ಸ್ಥಳದಲ್ಲಿ ನಾನು ಇರ್ಲಿಲ್ಲ ಸರ್, ಸ್ಥಳದಲ್ಲಿ ನಾನು ಇರ್ಲಿಲ್ಲ.
ಹ್ಮ್
ಆದ್ರೆ ಇಲ್ಲಿ ಪ್ರತ್ಯಕ್ಷ ದರ್ಶಿಗಳು ಒಂದ್ ಎರಡು ಜನ ಇದ್ರು, ಅವರು ಹೋಗ್ಬಿಟ್ರು, ಆ ಕಡೆ ಈ ಕಡೆ ಹೋಗ್ಬಿಟ್ಟಾರೆ, ಅವ್ರಿಲ್ಲ ಇಲ್ಲಿ.
ಹ್ಮ್ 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 ಶರತ್, ನೀವು ಕೂಡ ಹಿಂದೂ ಜಾಗರಣ ವೇದಿಕೆಯಲ್ಲಿ ಇದ್ದೀರಾ?
ಇಷ್ಟ ಆಯ್ತು ಸರ್ ಘಟನೆ ಸರ್.
ಏನು ಸರ್?
ನೀವು ಕೂಡ ಹಿಂದೂ ಜಾಗರಣ ವೇದಿಕೆ ಸದಸ್ಯರ?
ಹೌದು ಸರ್, ಹಿಂದೂ ಜಾಗರಣ ವೇದಿಕೆ ಸರ್.
ಇವರು ಸುಶೀಲನವರು ಕೂಡ ಅದರಲ್ಲೇ ಇದ್ರು.
ಸುಶೀಲ್ ಇಲ್ಲ ಸರ್, ಸುಶೀಲ್ ಇಲ್ಲ.
ಹ್ಮ್ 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 ಹ್ಮ್
ಸುಶೀಲ್ ಇಲ್ಲ ಸರ್. ಸುಶೀಲ್ ಇಲ್ಲ. ಆ ಹ್ಮ್ ಸುಶೀಲ್ ಒಬ್ಬ ಬ್ರದರ್ಗೆ ಆಗಿರೋದು ಅದು.
ಹ್ಮ್ ಹ್ಮ್ ಹ್ಮ್
ಸುಶೀಲ್ ಬ್ರದರ್ಗೆ ಅದೇ ಈ ವಿಚಾರಕ್ಕಾಗಿರೋದು.
ಓಕೆ ಓಕೆ ಹಾಂ ಓಕೆ thank you ಶರತ್ ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಓಕೆ.